ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ, ನೀನು ನನ್ನ ಹತ್ರ ಇರಮ್ಮ, ಇದ್ರ ಹತ್ರ ಅಷ್ಟು ದುಡ್ಡಾಗ್ಬಿಡಮ್ಮ. ನಾನು ರಾಜನ್ ರಾಜನ್ ಥರ ಮೆರಿತೀನಿ. ಅಲ್ಲ, ಅವ್ನು ಲಾಯರು ರಾಜಪ್ಪನ ಸುಶೀಲನ ಬಿಳ್ಸಕ 25 ಲಕ್ಷ ಕೇಳ್ತಾನಲ್ಲ ಬಡ್ಡಿ ನನ್ನ ಮಗನು. ಏನು ನಾವೇನು ಕಂಡೇ ಇಲ್ಲ? ಹಾಂ, ನನ್ನ ಹತ್ರನೇ ರೋಪಕ್ಕೆ ಬರ್ತಾನಲ್ಲ ಅವನು. ಹೆಂಗೆ 15 ಲಕ್ಷಕ್ಕೆ ಡೀಲ್ ಮಾಡಿ ಅವರಿಬ್ಬರನ್ನು ಬಿಡಿಸಿದ್ದು? ಹಾಂ, ಇವಾಗ ನೋಡು, ಸಂಗೀತಕ್ಕೆ ಹೋಗಿ ಅವ್ನ ಕೆಲಸ ಕೊಡ್ತಾ ಇರ್ತಾನೆ. ಇಷ್ಟೊತ್ತಿಗೆಲ್ಲ ಮಗುನ ಎತ್ಕೊಂಡು ಬಂದ್ಬಿಟ್ಟಿರ್ತಾನೆ. ಮಗು ನನಗೆ ಅವಳ ಹತ್ರ ಬಿಡ್ತಾನೆ. ಹಾಂ, ಅವನ ಮಗುನ ಅವ್ನು ಎತ್ಕೊಂಡೋಗ್ಲಿ. ಆ ಬಬ್ಲೂ ಇಲ್ಲ, ಹಂಗೆ ಅವಳು ಕೊರ್ಗಿ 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 ಸಾಯ್ಬೇಕು ಅವಳು. ಅವಳು ಸತ್ರ ನನಗೆ ನೆಮ್ಮದಿ. ಆಹಾ, ಮಗುನ ರಾಜಪ್ಪನ ಎತ್ಕೊಂಬಂದ್ಮೇಲೆ ಅವಳು ಅಳ್ತಾ ಇದ್ರೆ ನಾನು ನೋಡಿ ಖುಷಿ ಪಡಬೇಕು, ಖುಷಿ ಪಡಬೇಕು. ಅವಳು ಅಳೋದನ್ನ ನಾನು ನೋಡಬೇಕು. ಯಾವಾಗಪ್ಪ ಹೋಗೋದು? ಹಾಂ, ಹೆಂಗೋ 20 ಲಕ್ಷದಾಗೆ 15 ಲಕ್ಷ ಕೊಟ್ಟು ಅವರಿಬ್ಬರನ್ನ ಬಿಡಿಸ್ಬಿಟ್ಟೆ. ಇನ್ನು 5 ಲಕ್ಷ ನಂದೇ ಮಜಾನೋ ಮಜಾ. ಫಸ್ಟು ಬೆಂಗ್ಳೂರಿಗೆ ಹೋಗಿ ಅವಳೆಲ್ಲವಳು ನೋಡಿ ಆ ಮಗು ಎತ್ಕೊಂಡು ಹೋಗಿರ್ಬೇಕು. ಅವ್ನು ಇಷ್ಟೊತ್ತಿಗೆಲ್ಲ ಎತ್ಕೊಂಡು ಹೊರಟೋಗಿತ್ತಾನೆ ಮಗುನ. ಅವಳು ಅಳೋದನ್ನ ನೋಡಿ ನಾನು ಖುಷಿ ಪಡಬೇಕು. ಏನು ಮಾಡ್ತಾ ಇದೀಯಾ? ಓ ಬಾರೇ ನನ್ನ ಕನಸಿನ ರಾಣಿ ವೇದ, ಬಾಯ್ಲಿ. ಎಲ್ಲಿಂದ ದುಡ್ಡು? ಎಲ್ಲಿಂದನೂ ಆಗಲಿ ನಿಂಗೆ ಬೇಕಾ? ಎತ್ಕೋ, ಎತ್ಕೊಂಡು ಮಜಾ ಮಾಡು. ಏನೇನು ಬೇಕೋ ಅದೆಲ್ಲ ತಗೋ. ಎಲ್ಲಿಂದಂತ ಮಾನವಾಗಿ ಹೇಳು. ಯಾರ ಹತ್ರ ಇಸ್ಕೊಂಬಂದೆ? ಎಲ್ಲಾದ್ರೂ ಕಳ್ತನ ಮಾಡ್ತಾ? ನನಗೇನೆ ಅಂತ ಕರ್ಮ ಬಂದಿರೋದು, ಕಳ್ತನ ಮಾಡೋಂಥ ಕರ್ಮ? ನಾವಿರೋ ಹತ್ರಕ್ಕೆ ಲಕ್ಷಕ್ಕೆ ಲಕ್ಷಕ್ಕೆ ಬರ್ತವೆ. ಹಾಂ, ನಾನು ಹೇಗೆ ಅಂತ ಸಣ್ಣ ಕೆಲಸ ಮಾಡಲಿ? ನನಗೆ ಕಳ್ತನ ಮಾಡೋಂಥ ಕರ್ಮ ಏನೂ ಇಲ್ಲ. ನಿನ್ಗೆ ಇವಾಗ ತಿರ್ಗಾ ಇನ್ನೆಷ್ಟು ಬೇಕು ಕೇಳು. ಇನ್ನೂ ಒಂದು 10 ಲಕ್ಷ ಬೇಕಾ? ಕೊಡ್ತೀನಿ. ನಿನ್ನ ಈ ಪಾಪದ ದುಡ್ಡು ನನಗೆ ಬೇಡಪ್ಪ. ನಾನು ಕೂಲಿ ಮಾಡ್ಕೊಂಡು ಜೀವನ ಮಾಡ್ಕೊತ ಇದ್ದೀನಿ. ನನಗೆ ಬೇಡ ಬೇಡ ಈ ದುಡ್ಡು. ನಾನೆಲ್ಲೇ ಪಾಪ ಮಾಡಿ ಈ ದುಡ್ಡು ಎತ್ಕೊಂಬಂದೆ? ನನ್ನ ಮನೆಯಿಂದ ಆಚೆ ಏನಾದರೂ ಹೋಗಿದ್ದೀನಾ? ಎಲ್ಲ ಒಂದು 3-4 ದಿವಸ ಕಳೆದು ಹೋಗಿದ್ದಲ್ಲ, ಯಾರಿಗ್ ಗೊತ್ತು ಎಲ್ಲೋಗಿದ್ದೆ ಅಂತ. ಅಯ್ಯೋ, ಹಿಂಗೆ ದೇವಸ್ಥಾನಗಳು ಸುತ್ತಾಡ್ಕೊಂಬರೋಣ ಅಂತ ಹೋಗಿದ್ನಷ್ಟೇ. ಎಲ್ಲೋಗ್ಲಿ ನಾನು? ಎತ್ಕೊ ಎತ್ಕೊ ದುಡ್ಡು ಎತ್ಕೊ. ಇನ್ನೂ ಬೇಕಾ ನಿಂಕ? ಇನ್ನೂ ಬೇಕಾದ್ರೆ ಹೇಳು. ಬೇಡಪ್ಪ, ಬೇಡ ಬೇಡ ಬೇಡ. ನಾನು ಕೂಲಿ ನಾಲಿ ಮಾಡಿ ಜೀವನ ಮಾಡ್ತಾ ಇದ್ದೀನಿ, ಸಾಕು, ಅದೇ ಸಾಕು. ಈ ಪಾಪದ ದುಡ್ಡು ಮಾತ್ರ ನಾನು ಯಾವ ಕೈ ಎಡಗೈ ಕೂಡ ಮುಟ್ಟಲ್ಲ. ನಿನ್ನಣೆ ಬರ ಹೋಗು. ನೀ ಕೂಲಿ ಮಾಡಿನೇ ಜೀವನ ಮಾಡಬೇಕು ಅಂತಿದ್ರೆ ನಾನು ಏನು ಮಾಡಕತ್ತಿದ್ದೆ? ನಿನ್ನಣೆ ಬರ. ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ. ನೋಡ, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ದುಡ್ಡು ಎಲ್ಲಿಂದಂತ ಹೇಳ್ಬಿಡು. ಮನೆ ಕಾಲಿಗೆ ಮುರಿದು ರೂಮಕ್ಕೆ ಹಾಕಿರೋದು ಮರ್ತೋಗ್ಬಿಟ್ಟೇನೋ? ಏಯ್ ಏಯ್ ಏಯ್, ಇವಾಗ ನನ್ನನ್ನು ಮುಟ್ರೆ ನೀನು ನಿನ್ನ ಮಕ್ಕಳು ನೋಡೋಣ. ಆ ನಿಮ್ಮ ಮೂರು ಜನಕ್ಕೂ ಕಾಲಿಗೆ ಮುರಿದಾಕ್ಬಿಟ್ಟು ಬಾತ್ರೂಮಕ್ಕೆ ಹಾಕಿ ಬಾಕ್ಲಾಕೊಂಡು ಹೋಗ್ಬಿಡ್ತೀನಿ. ಮೂವರು ಅಲ್ಲೇ ನೆಗೆದು ಬಿಡ್ಬೇಕು. ಯಾಕೋ ನಿಂದು ಜಾಸ್ತಿ ಆಯ್ತು. ಮೊನ್ನೆ 4-5 ದಿವಸ ಎಲ್ಲ ಹೋಗಿದ್ದಲ್ಲ, ಎಲ್ಲೋಗಿದ್ದೆ? ಹೇಳಿದ್ನಲ್ಲ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ನಿ ಅಂತ. ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ? ಹಾ, ಎಲ್ಲ ಸುಳ್ಳು ಹೇಳ್ಬೇಡ ನೀನು. ಎಲ್ಲಿಗೆ ಹೋಗಿದ್ದೆ ಅಂತ ಮಾನವಾಗಿ ಹೇಳು. ಈ ದುಡ್ಡು ಎಲ್ಲಿಂದ ಬಂತು ನಿಂಕ? ಓ, ಇವಳ್ದೊಂದು ಕತೆ, ಇವಳು ಕರಿಕತೆ ಪುರಾಣ ಎಲ್ಲ ಹೇಳ್ಬೇಕು. ಹೋಗೆ ಹೋಗೆ ಇಲ್ಲಿಂದ. ಯಾರಿದ್ದೀರಾ ಮನೆಯಲ್ಲಿ? ಇದ್ಯಾರು ಹೆಂಗ್ಸ್ರು ಹುಡ್ಕೊಂಬತ್ತವ್ರು ನನ್ನ? ಬರೋ ಹೆಂಗ್ಸ್ರೆಲ್ಲ ನಿನ್ನೆ ಹುಡ್ಕೊಂಬರ್ತಾರೆ. ಸುರಸುಂದರಾಂಗನಲ್ಲ ನೀನು, ಅದಕ್ಕೆ <laughs> ನಾನು ಸುರಸುಂದರಾಂಗನೆ. ಯಾರು ಬೇಕಾಗಿತ್ತು ನಿಮಗೆ? ಸಂಪತ್ತು ಅವ್ರು ಇದ್ದಾರಾ? ಕರೀರಿ. ನಿನ್ನೆ ನೋಡ್ಕೊಂಡು ಯಾರೋ ನಿನ್ನ ನೆಂಟು ಬಂದವ್ರೆ. ಕಳ್ಸು ಕಳ್ಸು, ಒಳಗೆ ಕಳ್ಸು. ಇವಾಗ ನಾನು ಅಲ್ಲಿ ಹೋಗಿ ಮಾತಾಡೋಷ್ಟು ಪುರ್ಸೊತ್ತಿಲ್ಲ. ಅದೇನು ಕಳ್ಸು, ಇಲ್ಲೇ ಮಾತಾಡ್ತೀನಿ. ಸುಮ್ಮನೆ ಎದ್ದು ಬಂದು ಅವ್ರ ಹತ್ರ ಮಾತಾಡುವ.
ಏಯ್, ನಾನು ಹೇಳ್ತಾ ಇಲ್ಲ, ಕಳ್ಸೋಗಿ ಇಲ್ಲಿಗೆ, ಇಲ್ಲೇ ಮಾತಾಡ್ತೀನಿ. ನಿನ್ನಣೆ ಬರ ಅನ್ಬೋಕ್ಸು. ಏನೇ ನನ್ನಣೆ ಬರ? ನಾನಿವಾಗ ಲಕ್ಷಾಧಿಪತಿ. ಹೋಗು ಹೋಗು, ಕಳ್ಸೋಗು. ಇವಾಗ ಬಿಡುವಿಲ್ಲ ನಂಗೆ ಎಲ್ಲೋಗಿ ಮಾತಾಡಕ್ಕೆ, ನಾನು ರೆಸ್ಟ್ ಮಾಡ್ತಾ ಇದ್ದೀನಿ. ಅಲ್ಪನ್ ಐಶ್ವರ್ಯ ಬಂದ್ರೆ ಅರ್ಧ ಕೊಡೆ ಹಿಡ್ದಂತೆ ಯಾವನ ನಿನ್ನಂತವನು. ಏ ಹೋಗೆ, ಹೋಗ್ಕೋಗೋ, ಇಲ್ಲಿಗೆ ಬಂದು ಮಾತಾಡ್ಕೊಂಡು ಹೋಗ್ಲಿ. ಏನ್ರಿ ಸಂಪತ್ತವ್ರೆ? ಮೇಡಮ್, ಯಾಕೆ ಮೇಡಮ್ ನಮ್ಮನೆಗೆ ಬಂದಿದ್ದೀರಾ? ಸ್ವಲ್ಪ ಕೆಲಸ ಇತ್ತು ನಿಮ್ಮ ಹತ್ರ, ಅದಕ್ಕೆ. ಈ ಯಾವೂರು ಮೇಡಮ್ ನಿಮ್ಮದು? ಬ್ಯಾಂಗ್ಳೂರು. ನನ್ನ ಹೆಂಡತಿ ಹೇಳ್ ಕಳಿಸಿದ್ಲ ಮೇಡಮ್? ನನ್ನ ಹೆಂಡತಿ ಸಂಗೀತ ಅಂತವಳೆ. ಆಮೇಲೆ ನಮ್ಮ ಅತ್ತೆ, ನಮ್ಮ ಮಾವನು, ನನ್ನ ಬಾಮೈದ್ನವರು ಎಲ್ಲ ಅವರ ಮೇಡಮ್ ಬೆಂಗಳೂರಾಗ. ನಮಗೆ ಬೆಂಗಳೂರು ತುಂಬ ನೆಂಟ್ರೆ. ಏನು ಮೇಡಮ್ ವಿಷಯ? ಯಾಕಪ್ಪ ಸಂಪತ್ತಪ್ಪ, ನನ್ನ ನಾವಾಗಲೇ ಮರ್ತೋಗ್ಬಿಟ್ಟ? ಹಾಂ, ಯಾಕೆ ನಾನು ಗುರ್ತು ಸಿಗ್ಲಿಲ್ಲ ನಿನಗೆ? ಎಲ್ಲಿಟ್ಕೊಂಡಿದ್ಯಾ ಜ್ಞಾನ? ಇಲ್ಲ ಮೇಡಮ್, ಗುರ್ತು ಸಿಕ್ಕಿಲ್ಲ ನಂಗೆ. ಯಾರು ನೀವೇನಾದ್ರು ನಮ್ಮ ಅತ್ತೆ, ನಮ್ಮ ಮಾವನು, ನನ್ನ ಹೆಂಡತಿ ಅವಳಲ್ಲ ಸಂಗೀತ, ಅವ್ರ ನೆಂಟ್ರಾ? ಯಾಕೆ ಕುಡ್ದಿದ್ದೇನು? ಇವಾಗ ಸಾಯಂಕಾಲ ಹಾಕ್ಬೇಕು ಮೇಡಮ್, ಇನ್ನೂ ಹಾಕಿಲ್ಲ. ಎಣ್ಣೆ ಹಾಕ್ಬೇಕು ಇವಾಗ, ಓದ್ತೀನಿ. ಅದೇನು ಹೇಳಿ ಮೇಡಮ್, ಹೇಳಿ ಹೇಳಿ. ಏನು ನನ್ನ ಹೆಂಡತಿ ಏನೋ ಹೇಳ್ ಕಳ್ಸಿದಾ? ಅವಳು ಕಾವತ್ತೆ ಡೈವರ್ಸ್ ಕೊಟ್ಬಿಟ್ನಲ್ಲ, ಇನ್ನೇನಂತ ಅವಳ ಕಾಟ? ಏಯ್ ಗುಬಾಲ್, ನಾನು ಕಣೋ ಸಿಂಚು. ಸಿಂಚು, ನಾನು ಅವತ್ತು ನೋಡಿದಾಗ ನೀನು ಇಷ್ಟೇ ಇಷ್ಟಿದ್ದೆ. ಅವತ್ತು ನಾನು ಪೂನಕ್ಕೆ ಬಂದಾಗ. ಇದೇನು ಸಿಂಚು, ಗುರ್ತೇ ಸಿಕ್ಕಲ್ಲ ನೀನು? ಗುರ್ತು ಸಿಗಂಗೆ ಮಾಡ್ತೀನಿ, ಬಾ ಬಾ, ಬೆಂಗ್ಳೂರಿಗೆ ಹೋಗ್ಬೇಕು ಅರ್ಜೆಂಟಾಗಿ ಬಾ. ಏ ನಾನು ಬರಲ್ಲ ಬೆಂಗ್ಳೂರ್ಗ, ನಿಮ್ಮ ಅಕ್ಕಂಗೆ ಡೈವರ್ಸ್ ಕೊಟ್ಬಿಟ್ಟಿದ್ದೀನಲ್ಲ, ಇನ್ನೇನು ಕೆಲಸ ಬೆಂಗ್ಳೂರಾಗ ನಂಕ? ಏಯ್ ಸುಮ್ಮನೆ ಮಾತಾಡಿ ತಲೆ ತಿನ್ಬೇಡ, ಎದ್ರ ಮೇಲೆ ಎದಳ ನಡಿಯ ಬೆಂಗ್ಳೂರಿಗೆ. ಇವ್ರು ಯಾರು? ನನ್ನ ಹೆಂಡತಿ ವೇದ ಅಂತ. ಓ ಹೌದಾ? ಏನಮ್ಮ ದುಡ್ಡು ಗಿಡ್ ಜೋರಾಗಿ ಇಟ್ಟಿದ್ದಾರೆ ಯಜಮಾನ್ರು? ಮೇಡಮ್ 3-4 ದಿವಸದಿಂದ ಎಲ್ಲ ಹೋಗಿದ್ದ, ಎಲ್ಲೋಗಿದ್ನಂತ ಗೊತ್ತಿಲ್ಲ. ಕೇಳಿದ್ರೆ ನಾನು ದೇವಸ್ಥಾನಕ್ಕೆ ಹೋಗಿದ್ನಿ ಅಂತ ಹೇಳ್ತಾವನೆ. ಇವನ್ದು ಕಿತಾಪತಿ ಜಾಸ್ತಿ, ಹೇಳ್ಕೊಂಡೋಗಿ ಒಂದೆರಡು ದಿವಸ ಜೈಲಾಗ ಹಾಕ್ರಿ, ಹಂಗನ ಬುದ್ಧಿ ಕಲಿತಾನೇನೋ. ಇವನ್ ಕಾಟ ನಮ್ಗೆ ತಡೆಯೋಕ್ ಆತ ಇಲ್ಲ. ಅದೆಲ್ಲಿಂದ ತನ್ನೋ ಏನೋ ಗೊತ್ತಿಲ್ಲ ದುಡ್ಡು. ನನಗೆ ಗೊತ್ತು, ನನಗೆ ಗೊತ್ತು ಎಲ್ಲಿಂದ ತಂದ ದುಡ್ಡು ಅಂತ, ಅದಕ್ಕೆ ಬಂದಿರೋದು. ಬಾ ಬಾರೋ ಮಾವಯ್ಯ, ಅಲ್ಲ ಅಲ್ಲ ಬಾವಯ್ಯ ಬಾ, ಮಾಜಿ ಬಾವಯ್ಯ, ಎಲ್ಲ ನನ್ನ ಕರ್ಮ. ಬಾ ಚಿಂಚು, ನಿಮ್ಮ ಬಾವನ್ ತಾನೇ ನಾನು ನನ್ನೇ ಕೇಳ್ಕೊಳತ್ತಿದ್ಯಾ? ನಾನೇನು ಮಾಡಿದ್ನೆ? ಬಾ ಬಾ, ಎಲ್ಲ ಸ್ಟೇಷನಲ್ಲಿ ಮಾತಾಡೋಣ ಬಾ. ಕಾರೊಳಗೆ ಎಲ್ಲರೂ ವೆಯ್ಟ್ ಮಾಡ್ತಾವ್ರೆ. ಸಂಗೀತ ತಂಗಿನೇನಮ್ಮ ನೀನು? ಹೌದು, ಸಂಗೀತ ತಂಗಿನೇ. ಹೆಂಗವಳಮ್ಮ ಸಂಗೀತ, ಚೆನ್ನಾಗವಳ? ಅಯ್ಯೋ ಏನು ಚಂದನೋ ಏನೋ, ನಮ್ಮ ಅಕ್ಕನ ಜೀವನನೇ ಒಂದು ನರಕ. ಇವಾಗ ಅವಳ ಆಸರೆಗಂತ ಒಂದು ಗಂಡು ಮಗು ಆಗಿದೆ, ಅದ್ರ ಮುಖ ನೋಡ್ಕೊಂಡು ಖುಷಿಯಾಗವಳೆ. ಬಬ್ಲು ಇಲ್ವಲ್ಲ? ಬಬ್ಲು ಎಲ್ಲೋದ್ನಮ್ಮ? ಬಬ್ಲು ಅಪ್ಪ ಅಮ್ಮ ಇವರಿಬ್ಬರೆಲ್ಲ, ಇವರಿಬ್ರು ದೊಡ್ಡ ಮಹಾ ಕಳ್ಳರು. ನಮ್ಮ ಅಕ್ಕನೂ ಅಷ್ಟೇ, ನಿನ್ನ ಗಂಡನೂ ಅಷ್ಟೇ. ಬಬ್ಲು ಇವಾಗ ಇಲ್ಲಿಲ್ಲ, ಅಮೇರಿಕಾದಲ್ಲಿರೋದು ಅವ್ರ ಅಮ್ಮ ಅಪ್ಪ ಹತ್ರ. ಹೌದಾ? ಇವಾಗ ಮಗುನೂ ಇಲ್ಲ ಸಂಗೀತಕ್ಕ, ಅವಳೊಬ್ಳೇ ಇರೋದು. ಏಯ್ ಗುಬಾಲ್, ಮಗು ಎಲ್ಲೋಯ್ತು? ಮಗು ಐತೆ? ಹಾಂ ಇಲ್ಲ ಮಗು. ಏಯ್ ಮೆಂಟಲ್, ನಡಿಯೋ ಸ್ಟೇಷನ್ ನಡಿಯೋ, ಅಲ್ಲಿ ಬೆಂಡತ್ತಿ ನಡಿಯೋ ನಿಂಗೆ. ಏನಮ್ಮ ನಿಮ್ಮ ಅಮ್ಮ ಅಪ್ಪ ಎಲ್ಲರೂ ಚೆನ್ನಾಗವ್ರಾ? ಹಾಂ ಚೆನ್ನಾಗಿದ್ದಾರೆ.
ಏನು ಪಮ್ಮಿ ಅಕ್ಕಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯಾ ನೀನು? ಹಾಂ, ಸಂಗೀತನ ಸಾಯಿಸ್ಬಿಡ್ತೀನಿ, ಮಗುನ ಸಾಯಿಸ್ಬಿಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಕಡೆಯಿಂದ 20 ಲಕ್ಷ ನಿನಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ಯಾ? ಹಾಂ, ಏನೋ ನಿಂದು ಕಿತಾಪತಿ? ಏಯ್, ಏನು ನಿಂದು ಕಿತಾಪತಿ? ನಡಿ, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ನಡಿ. ನಿನ್ನನ್ನು ಆ ರಾಜಪ್ಪನ ಇಬ್ಬರನ್ನೂ ಜೊತೆಗೆ ಹಾಕ್ತೀನಿ ನಡೀರಿ. ಒಂದೇ ಸೆಲ್ಲಲ್ಲಿ ಕುತ್ಕೊಂಡು ಚಕ್ಕಬರ ಆಡಿರಂತೆ ನಡೀರಿ. ಪಮ್ಮಿ ಅಂದ್ರೆ ಯಾರಮ್ಮ? ಬಬ್ಲು ಇದ್ನಲ್ಲ ಅವರಮ್ಮ, ಸ್ವಂತ ಅಮ್ಮ. ಅವರಮ್ಮನ ಹತ್ರ ಇವನ್ ಯಾಕೆ ಕಾಸಿಸ್ಕೊಂಡ? ನಮ್ಮ ಸಂಗೀತಕ್ಕೆ ಆನ್ಲೈನ್ ಫ್ರೆಂಡ್ ಆಗಿದ್ದನ್ನ, ಮದುವೆ ಆಗಿದ್ಲಲ್ಲ ಫೇಸ್ಬುಕ್ ಫ್ರೆಂಡ್ನ, ಅವನು ಏನೋ ಮಾಡಬಾರ್ದು ಮಾಡಿ ಜೈಲಾಗಿದ್ದ. ಅವನನ್ನ ಬಿಡ್ಸಕ್ಕೆ ಇವನು ಬಬ್ಲು ಅವ್ರ ಅಮ್ಮನ ಫೋನ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಹತ್ರ 20 ಲಕ್ಷ ದುಡ್ಡು ಇಸ್ಕೊಂಬಂದಿದ್ದಾನೆ ಇವನು. ನೀನು ಕೊಡಿಲ್ಲ ಅಂತಂದ್ರೆ ಸಂಗೀತನೂ ಸಾಯಿಸ್ತೀನಿ, ಮಗುನೂ ಸಾಯಿಸ್ತೀನಿ ಅಂತ ಭಯ ಇಳಿಸ್ತಾನಂತೆ. ಪಮ್ಮಿ ಅಕ್ಕ ಬಬ್ಲುನ ಇಸ್ಕೊಂಡು ಹೋದಾಗಿಂದ ಸಂಗೀತ ಒಂಥರ ಅವಳೆ, ಇನ್ನ ಮಗುನೂ ಇಲ್ದಿರಾದ್ರೆ ಅವಳು ಹುಚ್ಚಿ ಆಗ್ಬಿಡ್ತಾಳೆ ಅಥವಾ ಏನಾದರೂ ಮಾಡ್ಕೊಂಡ್ಬಿಡ್ತಾಳೆ, ಹಾಂ ಪ್ರಾಣ ಕಳ್ಕೊಂತಾಳೆ ಅನ್ನೋ ಭಯದಿಂದ ಇವನಿಗೆ 20 ಲಕ್ಷ ಕೊಟ್ಟಿದ್ದಾರೆ ಪಮ್ಮಿ ಅಕ್ಕ. ಇವನ್ ಏನು ಮಾಡ್ಬೇಕು ಹೇಳಿ ನಾನು? ಏನು ಮಾಡಬೇಕು? ಬಾರಲೋ ಗುಬಾಲ್ ಬಾ, ನಿನ್ಗೆ ಏನು ಮಾಡ್ಬೇಕಂತ ನನಗೆ ಗೊತ್ತು ಬಾ. ಅವನನ್ನು ನಿನ್ನನ್ನು ಒಂದೇ ಸೆಲಾಗ ಹಾಕ್ತೀನಿ, ಇಬ್ರು ಆರಾಮಾಗಿ ಕೂತ್ಕೊಂಡಿರಿರಂತೆ ಬನ್ರಿ. ಅಯ್ಯೋ, ಇಷ್ಟೆಲ್ಲ ಕಿತಾಪತಿ ಮಾಡೋ ನಮ್ಮ ಇವನು. ಕಿತಾಪತಿನ ನನಗೆ ಬರ್ತಾ ಇರೋ ಕೋಪಕ್ಕೆ ಬೇಡ, ಇಲ್ಲೇನು ಮಾತಾಡೋದು ಬೇಡ. ಇವನಿನ ಟೇಷನಲ್ಲಿ ವಿಚಾರಿಸ್ಕೊಂತೀನಿ. ಎಲ್ಲೋ ದುಡ್ಡೆಲ್ಲ? 20 ಲಕ್ಷ ದುಡ್ಡು ಎಲ್ಲೇ? ಮಾತಾಡ್ತೀಯೋ ಬಿಡ್ಲಾ? ಅಯ್ಯಮ್ಮ, ಕೈ ಕೈಯೇ ಕೈಯೇ ಮುರಿಯಮ್ಮ, ಕೈನ ಮುರಿ, ಲೊಟ್ಟಂತ ಮುರಿದು ಬಿಡು. ಕಾಲುಗಳು ಮುರಿದಾಕಿದ್ರಮ್ಮ ನಾವೆಲ್ಲ ಸೇರಿ, ನಾನು ನನ್ನ ಮಕ್ಕಳು ಸೇರಿ ಅದು ಹೆಂಗೋ ಸರಿ ಮಾಡ್ಕೊಂಬಿಟ್ನು ಕಾಲುಗಳು. ಕಾಲುಗಳು ಮುರಿದೋಗಿದ್ದಾಗ ಬಾಯಿ ಮುಚ್ಕೊಂಡು ನಾವು ಹಾಕಿ ತಿನ್ಕೊಂಡು ಮೂಲೆಯಾಗಿ ಬಿದ್ದಿದ್ದ. ಅದು ಹೆಂಗೋ ರೆಡಿ ಮಾಡ್ಕೊಂಡು ಇವಾಗ ಈ ಆಟ ಆಡ್ತಾವನೆ. ಎಳ್ಕೊಂಡೋಗು ಎಳ್ಕೊಂಡೋಗು, ಇವನಿಂದ ನಾವು ಉದ್ಧಾರ ಆಗಿದ್ದ ಅಷ್ಟ್ರಾಗೆ ಅದೇ. ಎಲ್ಲ ದುಡ್ಡು? ಓಯ್, ಎಲ್ಲಿ ದುಡ್ಡು? 15 ಲಕ್ಷ ಲಾಯರ್ ಕೊಟ್ಟು ಅವರಿಬ್ಬರನ್ನು ಬಿಡಿಸ್ದೆ, ಇನ್ನು 5 ಲಕ್ಷ ನನ್ನ ಹತ್ರನೇ ಐತೆ. ಬಾ, ಆ ಲಾಯರ್ಗೆ ಬೆಂಡೆತ್ತೀನಿ ಬಾ. ಫಸ್ಟು ಈ ರಾಜಪ್ಪನ ತಗೊಂಬಂದು ಒಳಕಾಕಿ ಆ ಲಾಯರ್ಗೆ ಬೆಂಡೆತ್ತಿ 15 ಲಕ್ಷ ರೂಪಾಯಿ ಎತ್ಕೊಂಬರ್ತೀನಿ. ನಡಿ ಸ್ಟೇಷನ್ ನಡಿಯೋ. ಅಕ್ಕ, ನಾನು ತಪ್ಪಾಗೋಯ್ತಕ್ಕ, ಅಕ್ಕ ತಪ್ಪಾಗೋಯ್ತು ನಂದು, ನಾನು ಬಿಟ್ಬಿಡಕ್ಕ. ನೀನು ಈ 5 ಲಕ್ಷ ಎತ್ಕೊಂಡು ಹೋಗ್ಬಿಡು, ಆ 15 ಲಕ್ಷನೂ ಇಸ್ಕೊಂಬಿಡು. ಪಮ್ಮಿಕ 20 ಲಕ್ಷ ಕೊಟ್ಬಿಡಕ್ಕ. ಅಕ್ಕ, ಇನ್ನೊಂದ್ಸರಿ ಪಮ್ಮಿಗೆ ನಾನು ಫೋನ್ ಮಾಡಲ್ಲಕ್ಕೋ. ಅಕ್ಕ, ಯಾರು ಅಕ್ಕನು? ಹೇಯ್, ಯಾರು ಅಕ್ಕನು? ನೀನೇ ಅಕ್ಕ. ಆ ರಾಜಪ್ಪನ ತಿರ್ಗಾ ಕರ್ಕೊಂಬಂದ ಜೈಲ್ಗೆ ಹಾಕ್ಬಿಡಕ್ಕ, ಹಾಕ್ಬಿಡು. ಎಲ್ಲ ನೋಡ್ಕೊಂಡು ನಾನು ಬಿಟ್ಬಿಡಕ್ಕ. ಅಕ್ಕ, ನಾನು ಬಿಟ್ಬಿಡಕ್ಕೋ. ಬಿಡ್ತೀನಿ ಬಿಡ್ತೀನಿ ಬಾ, ಬಿಡ್ತೀನಿ ಬಾ. ನಿನ್ನ ನಿಕ್ಕೊಂಡು ನಾನೇನು ಮಾಡಲಿ? ಬಿಟ್ಬಿಡ್ತೀನಿ ಬಾ, ನಡಿ ಸ್ಟೇಷನ್ಗೆ ಹೋಗೋಣ.